ಹಾಯ್ ಎಲ್ರಿಗೂ ನಮಸ್ಕಾರ, welcome back to Akshata's beauty vlogs. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ನೀಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನನ್ನ ಹೊಸ ವಿಡಿಯೋ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತಾ. So let's start the video. ಇವತ್ತು ನನ್ನ ಮಕ್ಕಳು ಈ ಥರ ರೆಡಿ ಆಗಿದ್ದಾರಾ, ಯಾಕಂತಂದರೆ ಇವತ್ತು ಅವರಿಗೆ ಕಿವಿ ಚುಚ್ಚಿಸ್ಕೊಂಡು ಬರ್ಬೇಕಂತ ಹೊಂಟೀವಿ. ಸೊ ಫೈನಲಿ ಬಂದ್ವಿ. ನಮ್ಮ ತಂಗಿ, ನಾನು, ನಮ್ಮ ಮೈದ್ನ, ನಮ್ಮಮ್ಮ ನಾಲ್ಕು ಜನನೂ ಹೋಗಿದ್ವಿ. ನಮ್ಮ ಗುಂಡನ ಕರ್ಕೊಂಡು ಹೋಗಿದ್ವಿ. ಸೊ ಅವರು ಗಾಳಿಗೆ ಹೆಂಗಂದರೆ ನನ್ನ ಮಕ್ಕಳು ಗಾಳಿಗೆ ಆರಾಮಾಗಿ ಮಲ್ಕೊಂಡು ಬಿಡ್ತಾರೆ. ಇವಾಗ ಹೋಗ್ತಿದ್ವಿ. ಅಂದರೆ ಆ್ಯಕ್ಚುಲಿ ಆ ಜ್ಯುವೆಲರ್ಸ್ ಅಂಗಡಿ ಮುಂದೆ ಕುಂತ್ವಿ ನಾವು, ಬೇಗ ಹೋಗಿದ್ವಿ ನಾವು, ಹಂಗಾಗಿ ಅವ್ರು ಇನ್ನೂ ಬಂದಿರಲಿಲ್ಲ. ಸೊ ಒಳಗಡೆ ಹೋಗುತ್ತಿದ್ವಿ ಇವಾಗ, ಹೋಗಿ ನೋಡೋಣ. ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ ಅವರು ಹೇಳಿದರು, ಇಲ್ಲ ನಮ್ಗೆ ಸ್ವಲ್ಪ ಹುಷಾರಿಲ್ಲ, ಇಲ್ಲಿ ಸ್ವಲ್ಪ ಸೈಡ್ ಹೋಗಿ ಅಲ್ಲಿ ಚುಚ್ತಾರ ಅಂತ ಹೇಳಿದರು. ನಾವು ಯಾವಾಗಲೂ ಬಂಗಾರ ತೊಗೋತೀವಲ್ಲ ಆ ಅಂಗಡಿಗೆ ಹೋಗಿದ್ವಿ, ಬಟ್ ಅಲ್ಲಿ ಇಲ್ಲ ಸ್ವಲ್ಪ ಹುಷಾರಿಲ್ಲ ಅಂದಿದ್ದಕ್ಕೆ ನಾವು ವಾಪಸ್ಸು ಬೇರೆ ಕಡೆ ಹೋದ್ವಿ. ಆಲ್ರೆಡಿ ಮೂರನ್ನ ತೊಗೊಂಡು ಬಂದಿದ್ದರು ಈ ಕಿವ್ಯಾನನ್ನು. ಈ ಥರ ಇದಾವೆ ಡಿಸೈನ್ಸು. ನಮ್ಮ ಚಿಕ್ಕಿ ಮತ್ತು ನಮ್ಮ ಅಜ್ಜಿ ತೊಗೊಂಡು ಬಂದಿದ್ದಾರೆ ಇವೆರಡು. ನಮ್ಮಮ್ಮಂದು ಮನೆಯೊಳಗೆ ಅಂದರೆ ಈ ನಮ್ಮ ಮನೆಯೊಳಗೆ ಪದ್ಧತಿ ಅದು ನಡೆಯಿಲ್ಲ ಅಂತ, ಹಾಗಾಗಿ ನಮ್ಮ ಅಜ್ಜಿ ತೊಗೊಂಡು ಬಂದಿದ್ದಾರೆ. ಇವ್ರ ಹೆಸರಿಡುವಾಗ ತೊಗೊಂಡು ಬಂದಿದ್ದು. ನಾವು ಅದನ್ನೇ ತೊಗೊಂಡು ಹೋಗಿದ್ವಿ. ಸಿಂಪಲ್ ಆಗಿದ್ದಾವೆ ಡಿಸೈನು, ಏನು ಆ ಥರ ಈ ಥರ ಇಲ್ಲ. ಸ್ವಲ್ಪ ಜಾಸ್ತಿ ದೊಡ್ಡದು ಅನ್ಸ್ ಅನ್ನಿಸ್ತಾವೆ ಅವರಿಗೆ. ಆ್ಯಕ್ಚುಲಿ ಹತ್ತು ಗುಂಜಿ ಇದಾವಂತ ಹೇಳಿದರು. ಸೊ ಇಬ್ಬರು ಆರಾಮಾಗಿ ಮಲ್ಕೊಂಡಿದ್ದಾರೆ. ನಾನು ಸಿಂಪಲಾಗಿ ಈ ಥರ ರೆಡಿಯಾಗಿದ್ದೆ. ಏನೋ ಖುಷಿ ನನಗೂ ನನ್ನ ಮಕ್ಕಳದ್ದು ಕಿವಿ ಚುಚ್ಚಿಸೋ ಶಾಸ್ತ್ರ ಅಂದರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಲಾಗ್ನು ಮಾಡಬೇಕು, ಹಾಗೆ ಏನೋ ಮೆಮೊರೇಬಲ್ ಅಂತಂದು ಹೋದ್ವಿ. ನನ್ನ ಮಗಳು ಸಾಕಪ್ಪ, ಯಾರು ಯಾರ ತಂಟೆಗೂ ಬೇಡ, ಇವಾಗ ಆರಾಮಾಗಿ ಮಲ್ಕೋತೀನಿ ಅಂತ ಆರಾಮಾಗಿ ಮಲ್ಕೊಂಡಿದ್ಲು. ಇಲ್ಲಿ ನಾವು ಮುರುಣ ಕೊಟ್ಟಿದ್ವಿ, ಅವರು ಚೆನ್ನಾಗಿ ಅದನ್ನು ಚೂಪ್ ಮಾಡ್ಕೋತಿದ್ರು. ಇವ್ರು ಬಂದು ಆ್ಯಕ್ಚುಲಿ ಗುಡೂರೊಳಗೆ ಜಾಸ್ತಿ ಎಕ್ಸ್ಪೀರಿಯೆನ್ಸ್ ಇರುವಂಥ ಇವರು ಪತ್ತಾರಂತ. ಹಾಗಾಗಿ ಅವರು ನಾವು ಯಾವಾಗಲೂ ಹೋಗ್ತೀವಲ್ಲ ಆ ಪತ್ತಾರ್ ಹೇಳಿದ್ರು ನಮ್ಗೆ, ಇಲ್ಲ ಇವ್ರ ಹತ್ರ ಹೋಗಿ, ನಮ್ಮ ಮಕ್ಕಳಿಗೂ ಕೂಡ ಇವರೇ ಇವ್ರ ಹತ್ರನೇ ಚುಚ್ಚಿಸೀವಿ, ಅವರಿಗೆ ಎಕ್ಸ್ಪೀರಿಯೆನ್ಸು ಜಾಸ್ತಿ ಐತಿ, ಚೆನ್ನಾಗಿ ಹಾಕ್ತಾರ ಅಂತಂದರು. ಸೊ ಹಾಗಾಗಿ ನಾವು ಹೋದ್ವಿ. ಆದರೆ ಅಂಗಡಿ ಹಿಂದನೇ ಇತ್ತಿದ್ದು ಕೂಡ. ನಮ್ಮಮ್ಮ ಹೇಳ್ತಿದ್ರು, ಇವರು ಯಾವಾಗಲೂ ನಮ್ಮ ಮನೆಗೆ ಬರ್ತಿದ್ರು, ಅಂದರೆ ನಮ್ಮ ಮೊದಲೆಲ್ಲ ಇವ್ರ ಜೊತೆನೇ ವ್ಯವಹಾರ ಬಂಗಾರದಿತ್ತು ಅಂತ ಹೇಳ್ತಿದ್ರು. ಇವ್ರೇನು ಅಂತಂದ್ರೆ ತಾವೇ ತಯಾರನು ಮಾಡ್ತಾರೆ ಬಂಗಾರ, ನಮ್ಗೆ ಯಾವ ಥರ ಡಿಸೈನ್ಸ್ ಬೇಕು ಆ ಥರ ಡಿಸೈನ್ಸನ್ನ ತಯಾರು ಮಾಡ್ತಿದ್ದಾರೆ. ಆ್ಯಕ್ಚುಲಿ ಇಬ್ಬರಲ್ಲ, ಇಬ್ಬರಿಗೂ ಒಂದೊಂದು ಕೊಬ್ಬರಿ ಬಟ್ಲ ಒಯ್ದಿದ್ವಿ. ಹಾಗೆ ಎಲೆ ಮತ್ತು ಅಡಿಕೆ ಕೂಡ ತೊಗೊಂಡು ಹೋಗಿದ್ವಿ. ಸೊ ಒಂದು ಸ್ವಲ್ಪ ಭಯ ಫಸ್ಟು, ಏನು ಅನ್ನಿಸ್ತೋ ಏನೋ, ಹೊತ್ಕೊಂಡು ಕುಂದ್ರ ಅಂದರು, ಸ್ವಲ್ಪ ಹೊರಗಡೆ ಕುಂತ್ಕೊಳ್ರಿ ಅಂದರು. ಕುಂತಿದ್ವಿ. ಒಬ್ಬರು ತಲೆ ಹಿಡ್ಕೊಳ್ರಿ ಅಂದರು. ಏನೋ ಅಂತ ನನ್ಗೆ ಅವ್ರಿಗಿಂತ ಜಾಸ್ತಿ ನಂಗೆ ಭಯ, ಏನೋ ಅಂದರೆ ಹೆಂಗಪ್ಪ ನನ್ನ ಮಕ್ಕಳು ಹೆಂಗಪ್ಪ ಅಂತಂದು. ಅಂದರೆ ಜಾಸ್ತಿ ಅಂದರೆ ಜಾಸ್ತಿ ಅತ್ತರು, ಹೇಳೋಕ್ಕಾಗಲ್ಲ, ಅಷ್ಟು ಅಂದರೆ ಅಷ್ಟು ಅತ್ತರು.
ನನ್ನ ಫಸ್ಟ್ ಬೇಬಿ ಸ್ವಲ್ಪ ಇವಳಿಗೆ ಜಾಸ್ತಿ ತ್ರಾಸು ಕೊಟ್ಟರು ಅವರು. ಹೆಂಗಂತಂದರೆ ಅವಳು ಇನ್ನೂ ಅವರು ಟ್ವಿನ್ಸ್ ಆಗಿದ್ದರಿಂದ ಐದು ತಿಂಗ್ಳದವರು ಅಂದರೆ ಇವಾಗ ಐದು ತಿಂಗಳು ಬಿತ್ತವರಿಗೆ. ಮೊನ್ನೆ ಹದಿಮೂರನೇ ತಾರೀಕು, ನಾವು ಇವಾಗ ಹದ್ ಹದಿನಾಲ್ಕನೇ ತಾರೀಕೆ ಹೋಗಿದ್ವಿ, ನೆಕ್ಸ್ಟ್ ಡೇನೇ ಹೋಗಿದ್ವಿ ಆಗಸ್ಟ್ ಹದಿನಾಲ್ಕಕ್ಕೆ. ಹೆಂಗಾಯ್ತು, ಅವಳು ಜಾಸ್ತಿ ಅಂದರೆ ಜಾಸ್ತಿ ಸಣ್ಣ ಇದಾವೆ ಅವಳ ಕಿವಿ. ಚುಚ್ಚು ಅಂದರೆ ಚುಚ್ಚಿ ಅವರು ಹಿಂಗೆ ತಿರುಗಿಸ್ತಾರಲ್ಲ, ಆ ತಿರುಗಿಸೋ ಟೈಮಿಗೆ ಅದು ಸ್ವಲ್ಪ ಕಿವಿಗೆ ಹತ್ತಿಬಿಡ್ತು, ಜಾಸ್ತಿ ಸ್ವಲ್ಪ ಬ್ಲೀಡಿಂಗ್ ಆಯಿತು. ಅದು ಒಂದಿಷ್ಟು ನನ್ಗೆ ನನ್ನ ರಿಯಾಕ್ಷನ್ ನೋಡೋಂಗೆ ಇರಲಿಲ್ಲ. ಹಂಗಾಗಿ ನಮ್ಮ ಅಣ್ಣ ವಿಡಿಯೋ ನನ್ನ ಮುಖನೇ ತೋರಿಸ್ಲಿಲ್ಲ, ಬೇಡ ಬೇಡ ಅಂತಂದು ಸುಮ್ಮನೆ ಆಗ್ಬಿಟ್ಟೆ ನಾನು. ನನ್ನ ರಿಯಾಕ್ಷನ್ ನೋಡಿ ನಮ್ಮಮ್ಮ ಎಲ್ಲರೂ ಒಂಥರ ಮಾಡ್ತಿದ್ರು. ಜಾಸ್ತಿ ಅಂದರೆ ಜಾಸ್ತಿ ಹತ್ಬಿಟ್ಲು. ತುಂಬ ಅಂದರೆ ತುಂಬ ಕಷ್ಟ, ನಿಜ ಕಷ್ಟ ಆಯಿತು. ನನಗೇನಿತ್ತು ಆಸೆ ಅಂತಂದ್ರೆ ಕಿವಿ ಚುಚ್ಚಿಸೋ ಟೈಮ್ ಒಳಗೆ ಅವ್ರ ಡ್ಯಾಡಿ ಕೂಡ ಇರಬೇಕಿತ್ತು. ಅಂದರೆ ಅವ್ರ ಡ್ಯಾಡಿ ಹೊತ್ಕೊಂಡು ಕಿವಿ ಚುಚ್ಚಿಸೋದು ನೋಡೋಕೆ ಒಂಥರ ಚಂದ. ಹಂಗಾಗಿ ಹಾಗೆ ಇತ್ತು ನನ್ನ ಮೈಂಡ್ ಒಳಗೆ, ಅವ್ರ ಪಪ್ಪ ಬಂದಮೇಲೆ ಚುಚ್ಚಿಸ್ಬೇಕು ಅಂತ. ಬಟ್ ಅವ್ರ ಪಪ್ಪ ಪಾಪ ಒಂದು ಹದಿನೈದು ದಿನ ಮಾತ್ರ ರಜೆ ಐತಿ ಇವಾಗ ಅವರಿಗೆ. ಆ್ಯಕ್ಚುಲಿ ಅವರು ಒಂದು ಹುಟ್ಟಿ ಒಂಬತ್ತು ದಿನ ಆಗಿತ್ತು ಅವಾಗ ಬಂದು ನೋಡಿ, ಅಂದರೆ ಒಂದು ತಿಂಗ್ಳದವ್ರು ಇದ್ದಾಗ ನೋಡಿದ್ದು, ಒಂದು ನಾಲ್ಕು ತಿಂಗಳಾಯ್ತಲ್ಲ. ಅವರಿಗೂ ಆಸೆ ಇರುತ್ತೆ ತನ್ನ ಮಕ್ಕಳನ್ನ ಹೊತ್ಕೋಬೇಕು, ಆಟ ಆಡಬೇಕು ಅವ್ರ ಜೊತೆ ಅಂತ. ಪಾಪ ಅವ್ರನ್ನೂ ಕರ್ಕೊಂಡೋಗಿ ಚುಚ್ಚಿಸ್ಕೊಂಡು ಆಮೇಲೆ ಒಂದು ನಾಲ್ಕು ದಿನ ಅವ್ರು ಅಳೋದು, ಅವ್ರಿಗೆ ಇರೋದೇ ಹದಿನೈದು ದಿನ ರಜೆ, ಅದ್ರೊಳಗನೆ ಈ ಥರ ಆದರೆ ಕಷ್ಟ ಅಂದ್ಕೊಂಡು ನಮ್ಮಮ್ಮ ಬೇಡ ಪಾಪ ಭಾಳ ದಿನ ಆಯಿತು, ಮಕ್ಕಳ ಮೇಲೆ ಭಾಳ ಜೀವ ಇದ್ದಾನೆ. ಹೆಂಗಂದರೆ ನಮ್ಮ ಮನೆಯವರು ಮಕ್ಕಳನ್ನ ದಿನ ಒಂದು ಹತ್ತು ಇಪ್ಪತ್ತು ಸಾರಿ ಆದರೂ ನೋಡ್ತಾರೆ ವಿಡಿಯೋ ಕಾಲ್. ಆನ್ ಡ್ಯೂಟಿ ಇದ್ದರೂ ಕೂಡ ಅವ್ರಿಗೆ ಏನೋ ನಾನೇ ಹೇಳ್ತೀನಿ ಬೇಡ ರೀ, ಡ್ಯೂಟಿ ಇದ್ದಾಗೆಲ್ಲ ಕಾಲ್ ಮಾಡೋಕೆ ಹೋಗಬೇಡಿ ಅಂತ ಹೇಳ್ತೀನಿ. ಬಟ್ ಅವ್ರಿಗೆ ಹೆಂಗಂದರೆ ಮಕ್ಕಳು ನೋಡಲಿಲ್ಲ ಅಂದರೆ ಫಸ್ಟು ನನ್ನ ನೋಡಲ್ಲ ಅವರು. ಫಸ್ಟು ಚಂಪು ಡಿಂಪು ಏನು ಮಾಡ್ತಿದ್ದಾರ ತೋರಿಸು ಈ ಥರ ಅಂತ ಹೇಳ್ತಾರೆ. ಅಷ್ಟು ಅಂದರೆ ತಂದೆಗಳಿಗೆ ಮಕ್ಕಳು ಹೆಣ್ಮಕ್ಳು ಅಂದರೆ ಜಾಸ್ತಿ ಪ್ರೀತಿ ಅಲ್ಲ, ಹಾಗಾಗಿ ಅವ್ರ ಪಪ್ಪ ಬಂದು ಹೊತ್ಕೋತಾರ, ಬೇಡ ಇರಲಿ ಇವಾಗ ಚುಚ್ಚುಸೋನು ಅವ್ರ ಪಪ್ಪ ಬರೋದ್ರಾಗನ ನೋವು ಕಡಿಮೆ ಆಗುತ್ತಾ ಅಂತಂದರು. ಹಂಗಾಗಿ ಹೋಗಿದ್ವಿ. ಸೊ ನನ್ಗೆ ಅವಳನ್ನ ಒಬ್ಬಳನ್ನೇ ಹಿಡಿಯೋದೇ ಕಷ್ಟ ಆಗ್ಬಿಡ್ತು. ನನಗೆ ಜಾಸ್ತಿ ತ್ರಾಸು ನನ್ಗೆ ಆತು. ಅಂದ್ರೆ ಅವ್ರು ಅಳೋದು ನೋಡಿ ನಂಗೆ ಒಂಥರ ಹೊಟ್ಟೆ ಒಳಗೆ ಒಂಥರ ಅನ್ಸತ್ತು, ಬೇಡ ಅಂತ ನಂಗೆ ತಡ್ಕೊಳಕ್ಕಾಗಲಿಲ್ಲ. ನೆಕ್ಸ್ಟು ಸೆಕೆಂಡ್ ಬೇಬಿನ ನಮ್ಮ ತಂಗಿ ಹೊತ್ಕೊಂಡು ನಮ್ಮ ತಂಗಿ ಹೊತ್ಕೊಂಡು ನಾನು ಹಿಡ್ಕೋತೀನಿ ಅಂದ್ಲು. ಅವ್ರ ತಲೆ ಹಿಡ್ಕೊಳಕ್ಕೆ ನಾನು ಇದು ಮಾಡ್ತಿದ್ದೆ, ನಮ್ಮ ಮೈದ್ನ ವಿಡಿಯೋ ಮಾಡ್ತಿದ್ರು. ಏನೋ ಅಂದ್ರೆ ಭಯ ಒಂಥರ, ಅವ್ರು ಸಣ್ಣ ಕಿವಿ ಇದಾವು, ಎಳೆ ಕಿವಿ ಇದಾವು, ಚುಚ್ತಾರೆ ಓಕೆ. ಬಟ್ ಅವರು ನಾವು ಏನು ಅಂದ್ಕೊಂಡ್ವಿ, ಗುರ್ತು ಮಾಡ್ಕೊ ಅಂದರೆ ಒಂದು ಪೆನ್ನು ಏನೋ ಒಂದು ಮಾರ್ಕರ್ ಕೊಟ್ಟು ಇಲ್ಲಿ ಗುರ್ತು ಮಾಡಿ ಅಂತ ಹೇಳ್ತಾರಲ್ಲ, ಹಂಗೆ ಹೇಳ್ತಾರೆ, ಗುರ್ತು ಮಾಡಿಕೊಟ್ರೆ ಆಯ್ತು ಅಂದ್ಕೊಂಡಿದ್ದೆ ನಾನು. ಬಟ್ ಅವರು ಎಕ್ಸ್ಪೀರಿಯೆನ್ಸ್ ಇರೋರಲ್ಲ, ಅವರಿಗೆ ಕರೆಕ್ಟಾಗಿ ಎಲ್ಲೇನು ಚುಚ್ಚಬೇಕು ಗೊತ್ತಾಗ್ಬಿಡುತ್ತೆ. ಹಂಗಾಗಿ ಅವ್ರು ಏನೂ ಕೇಳೇ ಇಲ್ಲ, ಡೈರೆಕ್ಟ್ ಚುಚ್ಚಿದ್ರು. ಬಟ್ ನನ್ನ ಸೆಕೆಂಡ್ ಬೇಬಿ ಅನ್ವಿಕಾ ಅಂತ ಐತಲ್ಲ, ಸ್ವಲ್ಪ ಒಂದು ಸೈಡ್ ಅವಳು ಹೊಳ್ಳಾಡ್ಬಿಟ್ಲು, ಹಾಗಾಗಿ ಅದು ಸ್ವಲ್ಪ ಜಾಸ್ತಿ ಹಿಂದ್ಗಡೆ ಆಯಿತು. ಬಟ್ ಏನೂ ಮಾಡೋಕೆ ಹೋಗಲ್ಲ, ಹೊಳ್ಳಿ ಏನು ಚುಚ್ಚಿಸೋಕೆ ಹೋಗಲ್ಲ, ಅದು ಹಿಂದೆ ಇದ್ದರೆ ಹಿಂದೆ ಇರಲಿ, ಜಾಸ್ತಿ ಡಿಫ್ರೆನ್ಸ್ ಏನು ಅನ್ಸಲ್ಲ.
ಸಾಕು ಅನಿಸ್ತು. ನಾನು ಬಂದು ನಮ್ಮ ಮನೆಯವ್ರಿಗೆ ಅಂದೆ, ಜಾಸ್ತಿ ಅತ್ಬಿಟ್ರಮ್ಮ, ಏನು ಮುಂದೆ ಏನು ಬೇಡ, ಯಾವ ಮೂಗ್ಬಟ್ಟು ಬೇಡ, ಏನು ಬೇಡ, ಏನೋ ಚುಚ್ಚಿಸಕ್ಕೆ ಹೋಗೋದೇ ಬೇಡ ಅವ್ರಿಗೆ, ನಾವು ಇನ್ನು ಇದೇ ಲಾಸ್ಟು ಅಂತ ಅಂದೆ. ಆಗದಮ್ಮ ನೋವು ಆಗದೆ, ಒಂದು ಎರಡು ದಿನ ನೋವಾಗುತ್ತಾ, ಅದೇ ಎಷ್ಟು ಚಂದ ಕಾಣ್ತಿದಾರ ಅಂತಂದು. ಇವ್ಳು ಹಿಡಿಯೋದು ಜಾಸ್ತಿ ಕಷ್ಟ ಆಯಿತು. ಅವಳು ನನ್ನ ಅನ್ಶಿಕಾಗ ಫಸ್ಟ್ ಬೇಬಿಗೆ ಜಾಸ್ತಿ ನೋವು ಮಾಡಿದ್ರು, ಅವಳಿಗೆ ಬ್ಲಡ್ ಕೂಡ ಬಂತು. ಅವಳು ಅವಾಗ ಚುಚ್ಚಿಸ್ಕೊಂಡು ನೆಕ್ಸ್ಟ್ ಅವ್ರ ಅಮ್ಮ ಒಂದು ಸ್ವಲ್ಪ ಹೊರಗೆ ಕರ್ಕೊಂಡು ಅಡ್ಡಾಡಿದ್ರು, ಕಡಿಮೆ ಆಗ್ಬಿಡ್ತು. ಬಟ್ ಇವಳನ್ನ ಹಿಡಿಯೋದೇ ಕಷ್ಟ ಆಯಿತು. ಅಷ್ಟು ಅಂದರೆ ಅಷ್ಟು ಅತ್ಬಿಟ್ಲು. ಇವಳಿಗೆ ಮತ್ತೆ ಕ್ವಿಕ್ ಆಯ್ತು. ಹೆಂಗಂತಂದ್ರೆ ಹಿಂಗೆ ಚುಚ್ಚಿ ಹಿಂಗೆ ತಿರುಗಿಸ್ಬಿಟ್ರು, ಏನೂ ಜಾಸ್ತಿ ಅನಿಸ್ಲಿಲ್ಲ. ಅವಳು ಅನ್ಶಿಕಾಗ ಜಾಸ್ತಿ ತಿರುಗಿಸಿ ಕಟ್ ಮಾಡಿ ಬ್ಲಡ್ ಎಲ್ಲ ಬಂದುಬಿಡ್ತು. ಇವಳಿಗೇನು ಇಲ್ಲ, ಬಟ್ ಇವಳು ಜಾಸ್ತಿ ಅತ್ಲು. ಅಂದರೆ ಇವಳು ಭಾಳ ಅಂದರೆ ಭಾಳ ಸಾಫ್ಟ್ ಇದ್ದಾಳೆ, ಅವಳು ಸ್ವಲ್ಪ ರಫ್ ಇದ್ದಾಳೆ. ಆಕೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾಳೆ, ಇವಳು ಸ್ವಲ್ಪ ಅಡ್ಜಸ್ಟ್ ಆಗೋದು ಡೌಟು. ಹೆಂಗತ್ಲು ಅಂದರೆ ಒಂದು ಎರಡು ನಿಮಿಷ ಆದರೂ ಇರಿ, ಒಂದು ಎರಡು ನಿಮಿಷ ಆದರೂ ಇರಿ ಅಂತ ಹೇಳ್ತಿದ್ದೆ ನಾನು. ಹೆಂಗೋ ಫೈನಲಿ ಕಿವಿ ಚುಚ್ಚಿಸಿದ್ವಿ. ಒಂದು ಥರ ನಂಗೆ ಕ್ಯೂರಿಯಾಸಿಟಿ ಇತ್ತು ಕಿವಿ ಚುಚ್ಚಿಸೋದು. ಇನ್ನೂ ನಂದು ಒಂದು ವಾರ ಇತ್ತು. ನಮ್ಮ ಅಮ್ಮಗೆ ಹೇಳ್ತಿದ್ದೆ, ಅಮ್ಮ ಕಿವಿ ಚುಚ್ಚಿಸೋದೈತಿ, ಅಮ್ಮ ಕಿವಿ ಚುಚ್ಚಿಸೋದೈತಿ ಅಂತ. ಸ್ವಲ್ಪ ನೋವು ಜಾಸ್ತಿ ಅಂದರೆ ಜಾಸ್ತಿ ಆಯಿತು, ಕಣ್ಣೀರು ಕೂಡ ಜಾಸ್ತಿ ಬರ್ತಿದ್ವು. ಅವ್ರನ್ನ ನೋಡಿ ಏನೋ ಒಂಥರ ಯಾಕೆ ಬೇಕಿತ್ತು ಅಂದರೆ ಈಗ ಯಾಕೆ ಬೇಕಿತ್ತು ಇದೆಲ್ಲ ಅನ್ನಿಸ್ತು. ಬಟ್ ಕ ಇದೆಲ್ಲ ಶಾಸ್ತ್ರ ಮಾಡಲೇಬೇಕು, ಮುಂದೆ ಆದರೂ ಇನ್ನೂ ನೋವಾಗ್ತಿತ್ತು. ಅದನ್ನು ಮುಗಿಸ್ಕೊಂಡು ನಾವು ಯಾವಾಗಲೂ ಕಾಯಂ ಕಸ್ಟಮರು ದಾನಿ ಶಾಪ್ಗೆ, ಹಂಗಾಗಿ ಅಲ್ಲಿ ಹೋದ್ವಿ. ಇವರಿಗೆ ನಮ್ಮಮ್ಮ ದೃಷ್ಟಿ ಮಣಿ ಕೊಡಿಸಿದ್ರು. ಇವಾಗ ಟ್ರೆಂಡ್ ಅದು ದೃಷ್ಟಿ ಮಣಿ. ಇಲ್ಲಿ ನಾವು ಅಂದರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತೊಗೋತಿದ್ವಲ್ಲ, ಅದ್ರ ಬದ್ಲು ಇವಾಗ ಬೆಳ್ಳಿನೇ ಹಾಕ್ತಾರೆ. ಸೊ ತೊಗೊಂಡ್ವಿ. ಅಲ್ಲಿ ಅವ್ರು ಏನು ಮಾಡಿದರು, ಬಂಗಾರ ಅಂಗಡಿ ಒಳಗೆ ಇವರು ಕಿವಿ ಚುಚ್ಚಿಸಿದ್ರಲ್ಲ, ಅವರು ಎಣ್ಣೆ ಏನೂ ಬಿಡಲೇ ಇಲ್ಲ. ಬಟ್ ಇಲ್ಲಿ ಬಂದಮೇಲೆ ಇವ್ರು ಸ್ವಲ್ಪ ಎಣ್ಣೆ ಬಿಟ್ಟರು. ಅದನ್ನು ಟಚ್ಚು ಮಾಡಿಸ್ಕೊಡ್ತಿರ್ಲಿಲ್ಲ ಅನ್ಶಿಕಾ, ಅಷ್ಟು ನೋವಾಗತ್ತಿತ್ತು ಅವಳ್ಗೆ. ಹೆಂಗೋ ತಡ್ಕೊಂಡ್ರು. ಸೊ ನಾನು ಕೂಡ ಫೈನಲಾಗಿ ಒಂದು ಮೂಗ್ಬಟ್ಟನ್ನ ತೊಗೊಂಡೆ. ಇದು ಮೂಗ್ಬಟ್ಟು ನಮ್ಮ ತಂಗಿ ತೊಗೊಂಡಿದ್ರು, ಅದು ನಂದು ನಮ್ಮ ತಂಗಿ ಇಟ್ಕೊಂಡು ಹೋದ್ಲು. ಫೈನಲಿ ತೊಗೊಂಡೆ. ಇದೇ ನಾವು ತೊಗೊಳ್ಳುವಂಥ ಯಾವಾಗಲೂ ಜ್ಯುವೆಲರಿ ಶಾಪು. ಚಲೋ ಶಾಪ್ ಅಂತ ಹೇಳ್ತೀವಿ. ಮತ್ತು ಹೆಂಗಂದ್ರೆ ಚಲೋ ರೆಸ್ಪಾನ್ಸಿಬಲ್ ಕೊಡ್ತಾರೆ, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಸೊ ಫೈನಲಿ ನಾವು ಒಂದು ರ ಅಂದರೆ ಇವಾಗ ರಾಖಿ ಹಬ್ಬ ಅಲ್ಲ, ನಮ್ಮ ಗುಂಡಾಗ ರಾಖಿ ತೊಗೋಬೇಕು. ಬೆಳ್ಳಿ ರಾಖಿ ಕೇಳಿದ್ವಿ ನಾವು, ಬಟ್ ಬೆಳ್ಳಿ ರಾಖಿ ಅವ್ನ ಕೈಗೆ ಬರಲ್ಲ. ಫಸ್ಟು ರಾಖಿ ಅಲ್ಲ, ಈ ಸಾರಿ ದಾರದ ನೂಲಿಂದೆ ಕಟ್ಟಬೇಕು ಅಂತ ಹೇಳಿದ್ರು ಅವರು. ಹಂಗಾಗಿ ನಾನು ಒಂದಿಷ್ಟು ರಾಖಿ ನೋಡಿದೆ, ನನಗೇನೋ ಸೆಲೆಕ್ಟ್ ಆಗಲಿಲ್ಲ. ಹೆಂಗೆ ನಂಗೆ ಯಾವ ಥರ ಬೇಕಿತ್ತು ಅಂದ್ರೆ, ಅವಾಗ ಹಿಂದಿನ ಕಾಲದೊಳಗೆ ಸ್ಪಂಜಿಂದು ಬರ್ತಿತ್ತಲ್ಲ ದಪ್ಪಗೆ, ಆ ಥರ ಇವಾಗ ಚೆನ್ನಾಗಿ ಕಾಣ್ಸುತ್ತೆ, ಅವನು ಸಣ್ಣವಿದಾನಲ್ಲ ಅವ್ನಿಗೆ ಚೆನ್ನಾಗಿ ಚಲೋ ಅನ್ಸುತ್ತೆ ಅಂದ್ಕೊಂಡು ಆ ಥರ ಕೇಳಿದ್ವಿ. ಬಟ್ ಆ ಥರ ದೊಡ್ಡದಿತ್ತು, ಸಣ್ಣದಿರಲಿಲ್ಲ. ಹಂಗಾಗಿ ಹಂಗೆ ಬಂದ್ವಿ. ನಮ್ಮಮ್ಮ ಹೆಂಗೋ ಆಟ ಆಡಿಸ್ತಿದ್ಲು. ಅಲ್ಲಿಂದ ಸ್ವಲ್ಪ ಜಾಸ್ತಿ ಬಿಸಿಲು ಹೌದು, ಇವಾಗ ಮಳೆಗಾಲ, ಬಟ್ ನಿನ್ನೆ ಹೆಂಗಿತ್ತಂದ್ರೆ ಬಿಸಿಲು ಕುಂದ್ರೋಕ್ಕೂ ಆಗ್ತಿಲ್ಲ, ನಿಂದ್ರೋಕ್ಕೂ ಆಗ್ತಿಲ್ಲ, ಅಷ್ಟಂದ್ರೆ ಅಷ್ಟು ಸೆಕೆ ಇತ್ತು. ಸೊ ಫೈನಲಾಗಿ ನಾವು ಒಂದಿಷ್ಟು ಒಂದು ಐಸ್ ಕ್ರೀಮ್ನ ತಿಂದು, ನಾ ಐಸ್ ಕ್ರೀಮ್ ಎಲ್ಲ ಇವಾಗ ತಿಂತಿದ್ದೀನಿ, ಇಷ್ಟು ದಿನ ತಿಂದಿಲ್ಲ, ಇದೇ ಫಸ್ಟ್ ಟೈಮ್ ತಿನ್ನತ್ತಿದ್ದು ಡೆಲಿವರಿ ಆದಮೇಲೆ. ಐಸ್ ಕ್ರೀಮ್ನ ತಿಂದು ಇನ್ನೇನು ಮನೆಗೆ ಹೋಗ್ಬೇಕು ಅಂತ ಅಂದ್ಕೊಂಡೆ. ಸೊ ಮನೆಗೆ ಬಂದಮೇಲೆ ಹೆಂಗೆ ಮಾಡ್ತಾರಾ ಅಂದ್ಕೊಂಡು, ಬಟ್ ಮನೆ ಕೂಡ ಚಲೋ ಹೊತ್ನಾಗ ಆಟ ಆಡತ್ತಿದ್ರು, ನೋಡ್ತಿರ್ಬೇಕು. ನಮ್ಮ ತಮ್ಮ ಆಟ ಆಡಿಸ್ತಿದ್ದಾನ. ಒಂದು ಸ ಒಂಥರ ಸ್ಮೈಲ್, ಚೆನ್ನಾಗಿ ಸ್ಮೈಲ್ ಕೊಟ್ಕೊಂತ ಆಟ ಆಡ್ತಿದ್ರು ಅವರು. ನನಗೆ ಭಯ, ಕಿವಿಗೆ ಏನಾದರೂ ಆಗ್ಬಿಟ್ರಾ, ಎಲ್ಲಾದರೂ ಸಿಕ್ಕೊಂಡ್ರಾ ಅನ್ನೋದು. ಸ್ವಲ್ಪ ಅವ್ರಿಗೆ ಕೇಳ್ತಿದ್ದೆ ನಾನು, ಏನು ಹಚ್ಬೇಕು ಏನು ಹಚ್ಬೇಕು ಅಂತ. ಒಬ್ರು ಹೇಳಿದರು ವಿಕ್ಸ್ ಹಚ್ಚ್ರಿ ಅಂತ, ಬೇಬಿ ವಿಕ್ಸು. ಇನ್ನೊಬ್ರು ಹೇಳಿದರು ಇಲ್ಲ, ಗಾಂಧೆಣ್ಣೆ ಅಂತ ಸಿಗುತ್ತೆ, ಗಾಂಧೆಣ್ಣೆ ಹಚ್ಚ್ರಿ ಅಂತ ಅಂದು. ಸೊ ನಾನು ವಿಕ್ಸ್ ಎಲ್ಲ ಹಚ್ಚಲಿಲ್ಲ, ಬಂದು ವಿಕ್ಸ್ ಏನು ಹಚ್ಚಲಿಲ್ಲ, ನಂಗೆ ಭಯ ಅನ್ನಿಸ್ತು ವಿಕ್ಸ್ ಹಚ್ಚಕ್ಕೆ. ಆ ಕಿವಿ ಮುಟ್ಟೋಕ್ಕೆ ಒಂಥರ ಭಯ ಅನ್ನಿಸ್ತು ನನಗೆ. ಸೊ ನೋಡ್ತಿರ್ಬೇಕು ಎಷ್ಟು ಚಂದ ಕಾಣತೈತಿ ಅಂತಂದು ಕಿವಿಗೆ ನನ್ನ ಮಗಳಿಗೆ. ಜಾಸ್ತಿ ನಂಗೆ ಖುಷಿ ಆಯ್ತು ಅವ್ರನ್ನ ನೋಡಿ. ಇಷ್ಟು ದಿನ ಒಂಥರ ಇಷ್ಟು ದಿನ ಒಂಥರ ಕಂಡ್ರೆ ಇವಾಗ ಒಂಥರ ಕಾಣತ್ತಾರ, ಚಂದ ಕಾಣತ್ತಾರ ಭಾಳ ಕ್ಯೂಟ್ ಕ್ಯೂಟ್ ಅನ್ಸತ್ತಿದ್ರು. ಹಂಗಾಗಿ ಅವರಿಗೆ ದೃಷ್ಟಿಮಣಿನೂ ಕೈ ಒಳಗೂ ಕೂಡ ನಾನು ದೃಷ್ಟಿಮಣಿ ಕಟ್ಟಿರಲಿಲ್ಲ ಅವರಿಗೆ. ಅಂದ್ರೆ ಅವರು ಜಾಸ್ತಿ ಸ್ವಲ್ಪ ಈಟೇ ಇದಾರಲ್ಲ, ಹಂಗಾಗಿ ಅವ್ರಿಗೆ ಬೀಳಾತಿದ್ದು, ನಾನು ಪೋಣಿಸಿ ಕಟ್ಟಿದ್ನಿ. ನೆಕ್ಸ್ಟು ದೃಷ್ಟಿಮಣಿನೂ ಹಾಕಿದ್ವಿ. ನಮ್ಮಮ್ಮ ಹಾಕ್ಬಿಡು ಇವಾಗ ಅಂತಂದರು. ಬಟ್ ನಂಗೆ ಏನಂದ್ರೆ ಭಯ, ಆ ಕಿವಿಗೆ ಏನಾದ್ರು ಸಿಕ್ಕೊಂತಂದ್ರೆ ಮತ್ತೆ ಹತ್ಬಿಟ್ರ ಅನ್ನೋ ಭಯ. ನಾನೇನೂ ಮಾಡಲಿಲ್ಲ. ಎಲ್ಲರೂ ಒಂದೊಂದು ಹಿಂದಿನ ಕಾಲ್ದಾಗ ಹೆಂಗಂದ್ರೆ ಚಿಮಣಿ ಎಣ್ಣೆ ಹಾಕ್ತಿದ್ರು, ಇವಾಗ ಚಿಮಣಿ ಎಣ್ಣೆ ಸಿಗೋದೇ ಇಲ್ಲ. ನೆಕ್ಸ್ಟು ಒಳ್ಳೆಣ್ಣೆ ಮತ್ತು ಅರಿ ಇದು ಕೆಂಪು ಕುಂಕುಮ ಎರಡನ್ನೂ ಮಿಕ್ಸ್ ಮಾಡಿ ಹಚ್ತಿದ್ರು ಮೊದಲು. ಸೊ ಇವಾಗೂ ಕೂಡ ಅವ್ರು ಏನಂದರು, ಪತ್ತಾರ ಇದನ್ನೆಲ್ಲ ಟ್ರೈ ಮಾಡೋಕೆ ಹೋಗ್ಬೇಡ್ರಿ ಅಂದರು. ನಮ್ಮಮ್ಮ ಹೇಳಿದ್ರು, ಇವಾಗ ಇವರು ಸೂಕ್ಷ್ಮ ಜಾಸ್ತಿ ಅಲ್ಲ, ಸೆನ್ಸಿಟಿವ್ ಜಾಸ್ತಿ ಇರ್ತಾರೆ ಟ್ವಿನ್ಸ್ ಅಂದ್ರೆ. ಟ್ವಿನ್ಸ್ ಅಂತಲ್ಲ, ಈಗ ಕಾಲದ ಮಕ್ಕಳ ಒಂಥರ ಸೆನ್ಸಿಟಿವ್. ಹಾಗಾಗಿ ಬೇಡ ಅಂದಿದ್ದಕ್ಕೆ ನಾನು ಬಿಟ್ಬಿಟ್ಟೆ, ಬೇಡ ಇದು ಏನೋ ಟೆನ್ಷನ್ ತೊಗೊಳ್ದಂತ. ಜಸ್ಟ್ ಬಂದು ಗಾಂಧಿನಿ ಹಚ್ಚಿದೆ ನಾನು. ಗಾಂಧಿನಿ ಅಂದರೆ ಒಂಥರ ಸೇಂಟ್ ಸಿಗ್ತಿತ್ತು, ಈ ಎಲ್ಲ ಕಡೆಯೂ ಸಿಗುತ್ತಾ. ಸೊ ಯಾರೆಲ್ಲ ಕಿವಿ ಚುಚ್ಚಿಸ್ತೀರಾ ಏನೂ ಹಚ್ಚಕ್ಕೆ ಹೋಗ್ಬೇಡ್ರಿ, ಅದು ಇದು ವಿಕ್ಸು ಯಾರೇನೋ ಹೇಳ್ತಾರಂತ ವಿಕ್ಸ್ ಹಚ್ಚಕ್ಕೆ ಅದನ್ನ ಇದನ್ನ ಹಚ್ಚಕ್ಕೆ ಹೋಗ್ಬೇಡ್ರಿ. ಗಾಂಧಿನಿ ಹಚ್ಚಿರಿ ಬೆಸ್ಟು. ನನ್ನ ಮಕ್ಕಳು ನೈ ಈವ್ನಿಂಗಿಂದ ಆಟ ಆಡ್ತಿದ್ರು, ಒಂದು ಚೂರು ಹತ್ತಿಲ್ಲ ನಿಜ ಹೇಳಬೇಕು ಅಂದ್ರೆ. ನಾ ವಿಡಿಯೋ ವಿಡಿಯೋದಲ್ಲಿ ಸುಳ್ಳು ಹೇಳಬೇಕು ಅಂತಲೂ ನಂದು ಉದ್ದೇಶ ಏನಿಲ್ಲ, ನಿಜ ಹೇಳ್ತಿದ್ದೀನಿ. ನನ್ನ ಮಕ್ಕಳು ನೋಡ್ತಿರ್ಬೇಕು ನೀವು, ಒಂದಿಷ್ಟು ಅಂದರೆ ಒಂದಿಷ್ಟು ಅಳ್ಳಿಲ್ಲ. ಏನು ಚುಚ್ಚಿಸುವಾಗ ಏನು ಹತ್ರು ಅವಾಗಷ್ಟ, ಮನೆಗೆ ಬಂದಮೇಲೆ ಒಂದು ಚೂರು ಹತ್ರ, ಆಮೇಲೆ ಈವ್ನಿಂಗಿಂದ ಒಂದು ಸ್ವಲ್ಪ ಹತ್ತಿಲ್ಲ. ಬಟ್ ನಾನು ಹೆಂಗಂತಂದರೆ ಒಂದು ಅರ್ಧ ತಾಸಿಗೆ ಒಂದು ಸಾರಿ ಅರ್ಧ ತಾಸಿಗೆ ಒಂದು ಸಾರಿ ಹಚ್ಕೊಂತ ಹಚ್ಕೋತ ಇದ್ದೆ ಗಾಂಧಿ ಎಣ್ಣೆ. ಸೊ ಇಬ್ಬರು ಚಂದಾಗಿ ಆಟ ಆಡ್ತಿದ್ರು. ಏನೋ ಫೈನಲಿ ಕಿವಿ ಚುಚ್ಚಿಸೋದು ಮುಗೀತು. ಇನ್ನೇನಿದ್ರು ನಮ್ಮೂರಿಗೆ ನಾವು ಹೋಗೋದು, ಹೋಗಬೇಕು. ಇನ್ನೂ ಕೇಳಿ ಬಂದಿಲ್ಲ, ಕೇಳಿ ಬಂದಮೇಲೆ ಹೋಗೋದು. ಸೊ ಅದನ್ನು ಕೂಡ ನಾನು ವ್ಲಾಗ್ನ ಮಾಡ್ತೀನಿ, ಮಾಡೋಕ್ಕಾದ್ರೆ ಮಾಡ್ತೀನಿ, ಟ್ರೈ ಮಾಡ್ತೀನಿ, ಇಲ್ಲ ಅಂದರೆ ನೋಡೋಣ. ಅಂದ್ರೆ ಇದ ಈ ಥರ ಇದು ಯಾವ ಥರ ಇರುತ್ತೆ ನೋಡೋಣ. ಸೊ ಈ ಥರ ಗಾಂಧಿನೇ ಐತಿ ಇದು. ಸೇಮ್ ರೋಲಾನ್ ಥರ ಐತಿ, ಇಲ್ಲೇ ಐತಿ ನೋಡ್ರಿ ಇದು. ಇದರಿಂದ ಹಚ್ಚೋದು, ಹಚ್ಚಿ ತೋರಿಸ್ತೀನಿ ಬರ್ರಿ ನಾನು.
ಅನ್ವಿಕಾ ಎದ್ದಿದ್ಲು, ಸೊ ಅನ್ವಿಕಾಗೆ ಹಚ್ಚಿದ್ದು ನಾನು. ಇದನ್ನು ಹಚ್ಚ್ರಿ, ಇದರಿಂದ ಏನು ಎಫೆಕ್ಟ್ ಇಲ್ಲ ಮತ್ತು ಆರಾಮಾಗಿ ಕಡಿಮೆ ಆಗುತ್ತಾ. ಸೊ ಇದು ಒಂದೇ ನಾನು ಹಚ್ಚಿರೋದು. ಇವಾಗ ಎರಡನೇ ದಿನ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತಿರೋದು, ಇವತ್ತು ಎರಡನೇ ದಿನ. ಇವತ್ತು ಕೂಡ ಒಂಚೂರು ಹತ್ತಿಲ್ಲ, ನೈಟು ಸ್ವಲ್ಪನೂ ಹತ್ತಿಲ್ಲ. ನೈಟು ಅಳ್ತಾರೇನೋ, ನಿದ್ದೆ ಮಾಡಲ್ಲ ಅಂದ್ಕೊಂಡೆ, ಬಟ್ ನಿದ್ದೆ ಮಾಡಿದರು ಒಂಚೂರು ಹತ್ತಿಲ್ಲ. ಇದನ್ನ ಒಂದ್ಸರಿ ಟ್ರೈ ಮಾಡಿರಿ ನೀವು, ಚಲೋ ಐತಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕೆ ಹೋಗ್ಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.